ನಮಸ್ಕಾರ ಸ್ನೇಹಿತರೆ, ಅಕ್ಷಯ ಕ್ರಿಯೇಷನ್ಸ್ಗೆ ಸ್ವಾಗತ. ಎಂದಿನಂತೆ ಇವತ್ತು ನಾನು ನಿಮಗೆ ಒಂದು ಹೊಸ ವಿಡಿಯೋ ತೋರಿಸೋಣ ಅಂತ ಬಂದಿದ್ದೀನಿ. ಏನಂತ ಹೇಳಿದ್ರೆ, ಮಾರುಕಟ್ಟೆಗೆ ವಿಧ ವಿಧವಾದಂತಹ ಬಳೆಗಳು ಬಂದಿದೆ. ಅದನ್ನು ನಿಮಗೆ ನಾನು ತೋರಿಸೋಣ ಅಂತ ಇವತ್ತು ತೊಗೊಂಡು ಬಂದಿದ್ದೀನಿ. ನೋಡ್ತಾ ಇದ್ದೀರಾ, ಇಲ್ಲಿ ಇದಿಗೆ ಇಟ್ಕೊಂಡಿದ್ದೀನಿ. ಇನ್ನೂ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ. ಮತ್ತು ಹಾಗೆ ನಿಮಗೆ ರೀಸನಬಲ್ ರೇಟಲ್ಲೂ ಸಿಗುತ್ತೆ. ಇವಾಗ ಬಂಗಾರ ಅಂತೂ ನಿಮಗೆ ಗೊತ್ತೇ ಇದೆ, ಎಷ್ಟು ರೇಟು, ತುಂಬ ಬೆಲೆ ಆಗಿಬಿಟ್ಟಿದೆ, ತೊಗೊಳ್ಳೋದೇ ಕಷ್ಟ. ಅಂಥದ್ರಲ್ಲಿ ನಮಗೆ ಇದು ಸುಲಭವಾದ ಬೆಲೆಯಲ್ಲಿ ಸಿಗುತ್ತೆ. ಈ ಥರದ್ದನ್ನೆಲ್ಲ ನಾವು ತೊಗೊಂಡು ನಾವು ಹಾಕ್ಕೊಳ್ಬೋದು ನಮ್ಮ ಒಂದು ಸ್ಯಾರಿ ಮ್ಯಾಚಿಂಗಿಗೆ. ಮತ್ತು ಈ ಗಾಜಿನ ಬಳೆ ಮಧ್ಯೆ ಹಾಕ್ಕೊಳ್ಬೋದು. ಇದು ಏನಪ್ಪ ಅಂದರೆ ನಾಲ್ಕು ನಾಲ್ಕು ಬಳೆ ಬರುತ್ತೆ. ಹಾಗಾಗಿ ನಾವು ಎರಡೂ ಕೈಗೆ ಬಳೆ ಹಾಕ್ಕೊಳ್ಳೋ ಥರಲ್ಲ, ತುಂಬ ಗಾಜಿನ ಬಳೆ ತೊಟ್ಕೊಂಡು ಎರಡೂ ಕೈಗೆ ಎರಡೆರಡು, ಆ ಕಡೆಗೊಂದು ಈ ಕಡೆಗೊಂದು ಹಾಕ್ಕೊಳ್ಬೋದು. ಆ ಥರ ಬಳೆಗಳಿವು. ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಚಂದವಾದ ಬಾಕ್ಸಲ್ಲಿ ಸಪ್ರೇಟಾಗಿ ಇಟ್ಕೊಂಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಇದು. ನೋಡಿ ಇದೆಲ್ಲ ಡಿಸೈನ್ಸು ತುಂಬ ಒಳ್ಳೆ ವೆರೈಟೀಸ್ ಬಂದಿದೆ. ತುಂಬ ನಿಮಗೆ ಯಾವ ಥರ ಬೇಕು ಆ ಥರ ಡಿಸೈನ್ಸ್ ಎಲ್ಲ ಬಂದಿದೆ. ನೋಡಿ ಇದು ಒಂದು ಪ್ಯಾಟ್ರನ್ನು, ಮತ್ತು ಇದು ಕೂಡ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ. ಗೋಲ್ಡಲ್ಲಿ ಬರುತ್ತಲ್ವ ಪ್ಯಾಟ್ರನ್ಸ್, ಇದರಲ್ಲಿ ಗೋಲ್ಡಲ್ಲಿ ಕೂಡ ಇಷ್ಟು ಒಳ್ಳೊಳ್ಳೆ ಡಿಸೈನ್ಸ್ ಸಿಗಲ್ಲ ಅನ್ಕೋತೀನಿ. ಅಷ್ಟು ಒಳ್ಳೊಳ್ಳೆ ಡಿಸೈನ್ಸ್ ಎಲ್ಲ ಸಿಗ್ತದೆ. ಇದು ನೋಡಿ ಪ್ಲೈನ್ ಬ್ಯಾಂಗಲ್ಲು, ಇದು ಎಷ್ಟು ಚೆನ್ನಾಗಿದೆ. ಇದು ಫುಲ್ ಪ್ಲೈನು. ಒಂದೇ ಕೈಗೆ ಹಾಕ್ಕೊಳ್ಳೋರು ಎಲ್ಲ ಬಳೆಗಳ ಮಧ್ಯೆ, ಗಾಜಿನ ಬಳೆ ಮಧ್ಯೆ ಒಂದೊಂದೊಂದೊಂದು ಹಾಕ್ಕೊಂಡು, ಮತ್ತು ನಾಲ್ಕು ಬಳೆನ ಒಂದೇ ಕೈಗೆ ಹಾಕ್ಕೊಂಡು ಇನ್ನೊಂದು ಕೈಗೆ ವಾಚ್ ಕಟ್ಕೊಳ್ಳೋರು ಕೂಡ ಹಾಕ್ಬೋದು. ಅಥವಾ ಇದನ್ನು ಆ ಕಡೆ ಒಂದು ಈ ಕಡೆ ಒಂದು ಹಾಕ್ಕೋತೀವಿ ಅನ್ನೋರು ಹಾಕ್ಕೊಳ್ಬೋದು. ಅಥವಾ ಬರೀ ಇದನ್ನೇ ಹಾಕ್ಕೋತೀನಿ ನಾವು, ಡ್ರೆಸ್ಗೂ ಹಾಕ್ಕೋಬೋದು, ಸ್ಯಾರಿಗೂ ಹಾಕ್ಬೋದು, ಎರಡೂ ಹಾಕ್ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಇದು. ಇದು ನೋಡಿದ್ರೆ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ದಪ್ಪ ಇದೆ, ಎಷ್ಟು ಚೆನ್ನಾಗಿದೆ ಡಿಸೈನ್ಸು. ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇದೆ ಅಲ್ಲ, ಎಷ್ಟು ಚೆನ್ನಾಗಿರುತ್ತೆ ಡಿಸೈನ್ಸು. ಒಂದೊಂದು ಒಂದೊಂದು ತುಂಬ ಕಲರ್ಫುಲ್ಲಾಗಿ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ನೋಡಿದ್ರೆ ನಿಮಗೆ ಮಾರ್ಕೆಟಲ್ಲಿ ಎಲ್ಲ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನೆಲ್ಲ ಟ್ರೈ ಮಾಡ್ಬೋದು, ಫಂಕ್ಷನ್ಗಳಿಗೆಲ್ಲ ಹಾಕೋಬೋದು. ನೋಡಿ ಅದು ನಾಲ್ಕು ನಾಲ್ಕು ಸೆಟ್ಟಿಂದು, ಇದು ನೋಡಿ ಆರು ಸೆಟ್ಟಿಂದು, ಇದು ಕೂಡ ಬಂದಿದೆ. ಇದರಲ್ಲೂ ಅಷ್ಟೇ ವೆರೈಟಿ ವೆರೈಟಿ ಡಿಸೈನ್ಸ್ ಇದೆ. ಇದೆಲ್ಲ ದುಬೈ ಡಿಸೈನ್ ಅಂತ ಹೇಳ್ತಾರೆ. ಈ ಥರ ಡಿಸೈನ್ಸು ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಇದು ಟ್ರೆಡಿಷ್ನಲ್ ಸ್ಯಾರಿಗೂ ಹಾಕೋಬೋದು, ಮತ್ತು ನೀವು ಕಾಟನ್ ಸ್ಯಾರಿಗಳು ಆ ಥರದಕ್ಕೆಲ್ಲ ಕೂಡ ಡಿಸೈನರ್ ಸ್ಯಾರಿಗೂ ನೀವು ಇದನ್ನು ವೇರ್ ಮಾಡ್ಬೋದು. ಇನ್ನು ಬೇರೆ ಇನ್ನೊಂದು ಥರ ಡಿಸೈನ್ ಬಳೆಗಳು, ಇದು ಎರಡೆರಡು ಬಳೆ ಬರುತ್ತೆ, ಸಿಂಗಲ್ ಸಿಂಗಲ್ಲು. ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಫ್ಲವರ್ ಟೈಪ್ ಇರುತ್ತೆ. ಇದು ನೀವು ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ನೀಟಾಗಿ ಫಿನಿಶಿಂಗು ಇರುತ್ತೆ. ಇದು ಯಾವುದೇ ಥರದ್ದು ನಿಮಗೆ ಸೀರೆಗೆ ಸಿಕ್ಕಾಕ್ಕೊಳ್ಳೋದಾಗಲಿ ಮತ್ತೊಂದಾಗಲಿ ಆಗಲ್ಲ. ಒಳ್ಳೊಳ್ಳೆ ಕಲರ್ಸ್ ಇರುತ್ತೆ, ಎಲ್ಲ ಸೀರೆಗೂ ಮ್ಯಾಚಿಂಗ್ ಆಗೋಂಗಿರುತ್ತೆ. ನೀವು ಇದನ್ನು ಕೂಡ ನೀವು ಡ್ರೆಸ್ಸಿಗೆ ಮ್ಯಾಚ್ ಹಾಕ್ಬೋದು. ಇದು ನಾನು ಚಿಕ್ಕ ಸೈಜಲ್ಲಿ ತೋರಿಸ್ತಾ ಇದ್ದೀನಿ. ಇದೇ ಥರದಲ್ಲಿ ಎಲ್ಲ ಸೈಜಲ್ಲೂ ಸಿಗುತ್ತೆ ಸಿಗುತ್ತೆ. Two six, two four, two eight ಎಲ್ಲ ಸೈಜು, ಟೂ ಟೆನ್ನು ಕೂಡ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು. ಒಂದೊಂದು ಸಿಂಗಲ್ ಬಳೆ ಡ್ರೆಸ್ಗೂ ಹಾಕ್ಕೋಬೋದು, ಸ್ಯಾರಿಗೂ ಹಾಕ್ಕೋಬೋದು. ಒಂದೊಂದೇ ಹಾಕ್ಕೊಳ್ತೀವಿ ಅನ್ನೋರು ಹಾಕ್ಕೋಬೋದು, ಅಥವಾ ಬಳೆ ಮಧ್ಯೆ ಡಿಸೈನ್ ಬಳೆಗಳು ಹಾಕ್ಕೋತೀವಿ ಅಂತ ಅನ್ನೋರು ಕೂಡ ಅದ್ರ ಮಧ್ಯೆ ಇದನ್ನು ಹಾಕ್ಕೋಬೋದು. ಇದು ಅಷ್ಟೇ, ನೀವು ನೋಡ್ತಾ ಇದ್ದೀರಾ ಎಷ್ಟು ಒಳ್ಳೊಳ್ಳೆ ಕಲರ್ಸ್ ಎಲ್ಲ ಇದೆ ನೋಡಿ. ಎಲ್ಲ ಕಲರಲ್ಲೂ ಕೂಡ ಸಿಗುತ್ತೆ ಇದು. ಇದು ಅಷ್ಟೇ, ನಿಮಗೆ ಬೆಲೆ ಅಂತೂ ತುಂಬ ಜಾಸ್ತಿ ಆಗೋದಿಲ್ಲ, ತುಂಬ ರೀಸನಬಲ್ ಆಗೇ ಇದೆ. ಈಗ ನಾವು ಒಂದು ಚಿನ್ನದ ಬಳೆ ಮಾಡಿಸ್ಕೋಬೇಕು ಅಂದರೆ ನಿಮಗೆ ಗೊತ್ತಿದೆ, ಏನು ಒಂದು ಲಕ್ಷದ ಮೇಲೆ ಇಟ್ಕೋಬೇಕು, ಲಕ್ಷನೂ ಸಾಕಾಗೋದಿಲ್ಲ ಅಲ್ವಾ, ಆ ಥರ ರೇಟಾಗಿದೆ. ಅಂಥದ್ರಲ್ಲಿ ಇವಾಗ ಇಷ್ಟು ವೆರೈಟೀಸ್ ಬಂದಿರೋದ್ರಲ್ಲಿ ಯಾವುದಾದ್ರೂ ಒಂದು ಸ್ಯಾರಿ ಮ್ಯಾಚಿಂಗ್ ಮಾಡಿಕೊಂಡು ನಾವು ಒಂದು ಸ್ವಲ್ಪ ನಮಗೆ ತೃಪ್ತಿ ಆಗೋಂಗೆ ನಮ್ಮ ಸ್ಯಾರಿ ಮ್ಯಾಚಿಂಗ್ ಮಾಡಿಕೊಂಡು ಉಟ್ಕೊಳ್ಬೋದು ಅಲ್ವಾ ಸ್ನೇಹಿತರೆ. ಈಗ ಇನ್ನೊಂದು ವೆರೈಟಿ ತೋರಿಸ್ತೀನಿ ನೋಡಿ. ಇದು ಅಷ್ಟೇ, ಇದು ಸ್ಟೋನ್ ಬ್ಯಾಂಗಲ್ಸ್, ಸ್ಟೋನ್ಸ್ ಥರ ಸ್ಟೋನ್ನೇ ಫಿಕ್ಸ್ ಮಾಡಿರ್ತಾರೆ. ಇದು ಮೆಟಲ್ಲೇ ಆ್ಯಕ್ಚುಲಾಗಿ, ಇದು ಪ್ಲಾಸ್ಟಿಕ್ ಒಂಥರ ವಾಚ್ ಮೆಟೀರಿಯಲ್ ಬರುತ್ತಲ್ಲ ಆ ಥರದ್ರಲ್ಲಿ ತುಂಬ ಚೆನ್ನಾಗಿರುತ್ತೆ ಇದು. ಇದು ಅಷ್ಟೇ ತುಂಬ ಬಾಳಿಕೆ ಬರುತ್ತೆ, ನಿಮಗೆ ಏನೂ ಆಗಲ್ಲ. ನೀವು ಮುಂಚೆ ಎಲ್ಲ ನಾನು ಫೋರ್ ಬ್ಯಾಂಗಲ್ಸ್ ಎಲ್ಲ ತೋರಿಸಿದ್ದು ಅದು ಆರು ತಿಂಗಳ ತನಕನೂ ಏನೂ ಕಲರ್ ಫೇಡ್ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಇದು ಅಷ್ಟೇ, ಇದೆಲ್ಲ ಮೈಗೆಲ್ಲ ಅಂಟ್ಕೊಳ್ಳೋದು ಆ ಥರದ್ದಲ್ಲ, ಇದು ತುಂಬ ಚೆನ್ನಾಗಿರುತ್ತೆ. ಸ್ಟೋನ್ ಬಳಸಿರುವಂಥದ್ದು ಇದು ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಅಷ್ಟೇ ಸೀರೆಗೆ ಮ್ಯಾಚಿಂಗ್ ಎಲ್ಲ ಹಾಕೋಬೋದು. ಬರೀ ನಾಲ್ಕು ನಾಲ್ಕು ಬಳೆನೇ ಹಾಕ್ಕೊಂಡ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಈ ಥರದ್ದು. ಇದು ಅಷ್ಟೇ ಎಲ್ಲ ಕಲರ್ಸಲ್ಲೂ ಸಿಗುತ್ತೆ ನಿಮಗೆ. ನಿಮಗೆ ಯಾವ ವೆರೈಟಿ ಬೇಕು ನೋಡಿ. ಇದು ಲೈಟ್ ಪಿಂಕ್ ಶೇಡಲ್ಲಿ, ಮತ್ತು ಡಾರ್ಕ್ ಪಿಂಕ್, ರೆಡ್ಡು, ಗ್ರೀನು, ಮತ್ತು ನೋಡಿ ಯೆಲ್ಲೋ ಕಲರು. ಗೋಲ್ಡನ್ ಸ್ಯಾರಿಗಳಿಗೆ ಹಾಕ್ಕೊಳ್ಬೋದು, ಅಥವಾ ಬೇರೆ ಯಾವ್ದು ಸ್ಯಾರಿ ಉಟ್ಕೊಂಡ್ರು ಗೋಲ್ಡನ್ ಮ್ಯಾಚ್ ಆಗುತ್ತೆ ಎಲ್ಲದಕ್ಕೂ ಕಾಮನ್ ಆಗಿ. ನೋಡಿ ಇದು ರಾಮ ಬ್ಲೂ ಎಷ್ಟು ಚೆನ್ನಾಗಿದೆ, ರಾಮ ಗ್ರೀನು, ಇದೆಲ್ಲ ನೋಡಿ ಪರ್ಪಲ್ಲು, ಡಾರ್ಕ್ ಪರ್ಪಲ್ಲು, ಎಲ್ಲ ಕಲರ್ಲು ನಿಮಗೆ ಸಿಗುತ್ತೆ. ಯಾವ್ದು ಬೇಕೋ ನೀವು ತೊಗೊಂಡು ಮಾರ್ಕೆಟಲ್ಲಿ ಹಾಕೋಬೋದು. ಏನೇನು ವೆರೈಟಿ ಎಲ್ಲ ಹೊಸ ಹೊಸದು ಬಂದಿದೆ ಅಂದರೆ ಇವಾಗ ನಿಮಗೆ ನೀವು ಕಣ್ಣಿಂದ ನೋಡೋಕ್ಕೆ ಸಾಲಲ್ಲ, ಅಷ್ಟು ಥರ ವೆರೈಟೀಸ್ ಬಂದಿದೆ. ನಾನು ಅದರಲ್ಲಿ ಕೆಲವೊಂದನ್ನು ನಿಮಗೆ ನಾನು ತೋರಿಸಿದೆ. ನೀವು ಇನ್ನು ಮಾರ್ಕೆಟಲ್ಲಿ ಚೆಕ್ ಮಾಡಿ ಯಾವ್ಯಾವ್ದು ಬಂದಿದೆ ಅಂತ ನೋಡಿ ತೊಗೊಳ್ಬೋದು. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿರಿ, ಕನೆಕ್ಟ್ ಆಗಿರೋಣ. ಕಮೆಂಟ್ ಮಾಡಿದರೆ ನನಗೊಂದು ಮೋಟಿವೇಶನ್ ಸಿಗುತ್ತೆ ನೀವು ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ. ಇದೇ ಥರ ಹೊಸದು ಮಾರ್ಕೆಟಿಗೆ ಏನೇನು ಬರುತ್ತೆ ಟ್ರೆಂಡು ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.